ಶ್ರೀ ಗುರುಭ್ಯೋ ನಮಃ. ಅರಹೋಂ ಮಾಯಕರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯಂ ಸಿದ್ಧಿ ಕುರು ಕುರು ಸ್ವಃ. ಓಂ ನಮೋ ಭಗವತೆ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕರಣಿ ಸತ್ಯಂ ಬ್ರೂಹಿ ಸಹ. ಆರಾಧ್ಯ ದೇವನಾಗಿರ್ತಕ್ಕಂಥ ಮಹಾಕಾಲಭೈರವ ಮಹಾಕಾಳಿಯನ್ನು ಮನದಲ್ಲಿ ನೆತ ವಿದ್ಯಾಗುರುಗಳ ತಂದೆ ತಾಯಿಗಳ ಪಾದಾರವಿಂದ ಗಮನಿಸುವ ಗುರು ಬಸವಾದಿ ಶರಣ ಪಂಚಚರಣ ಮನದಲ್ಲಿ ಈ ದಿನ ಏನಪ್ಪ ಅಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಏಪ್ರಿಲ್ ತಿಂಗಳು ಏಳನೇ ತಾರೀಕು ಬರ್ತಕ್ಕಂತಹ ದಿನ ವಿಶೇಷ ದಿನ ಆಗಿರುತ್ತೆ. ಒಂದು ಶುಕ್ರ ಜಯಂತಿ. ಈ ದಿನ ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿ. ಏಕಾದಶಿ ತಿಥಿ ಅಂದರೆ ಆ್ಯಕ್ಚುಲಿ ಶುಕ್ರಾಚಾರ್ಯರ ಜನನವಾಗಿರ್ತಕ್ಕಂಥದ್ದು. ಆ ದಿನನ ಶುಕ್ರಾಚಾರ್ಯ ಶುಕ್ರ ಜಯಂತಿ ಅಂತ ಹೇಳಿ ಆಚರಿಸ್ತಾರೆ. ಇದು ಆ ದಿನದಂದು ಭೃಗು ಭೃಗು ಋಷಿ ಮಹಾ ಋಷಿಯ ಮಗನಾಗಿ ಆ್ಯಕ್ಚುಲಿ ಜನಿಸ್ತಾನೆ. ಅವನ ಹೆಂಡತಿ ಊರ್ಧ್ವಸ್ವಲೆ ಆಗಿರ್ತಾಳೆ. ದೇವಯಾನಿ ಮಗಳು ಹುಡ್ತಾಳೆ. ಏನಾಗ್ತಾನೆ ಶುಕ್ರಾಚಾರ್ಯ it means ದೈತ್ಯರಿಗೆ ಗುರುವಾಗಿರ್ತಾರೆ. ಬೃಹಸ್ಪತಿ ಬಂದು it means ದೇವತೆಗಳಿಗೆ ಗುರುವಾಗಿರ್ತಾರೆ. ಈ ದಿನ ವಿಶೇಷ ಏನಪ್ಪ, ಶುಕ್ರಾಚಾರ್ಯ ಜನನವಾದ ಹಿನ್ನೆಲೆ ತುಂಬ ದೊಡ್ಡ ಸ್ಟೋರಿ ಇದೆ. ಶುಕ್ರಾಚಾರ್ಯರು ದೈತ್ಯ ಗುರುವಿನ ಆಟ ಆ್ಯಕ್ಚುಲಿ. ಯಾಕೆ ಅಂತೇಳಿದ್ರೆ ಸಕಲ ವಿದ್ಯಾಶಾಸ್ತ್ರ ಪಾಂಡಿತ್ಯವನ್ನು ಪಡೆದಿರ್ತಾರೆ. ಇದರಿಂದ ದೇವತೆಗಳಿಗೆ ದೊಡ್ಡ ತಲೆನೋವಾಗಿರುತ್ತೆ. ಕಾರಣ ಏನಕ್ಕಪ್ಪ ಅಂತೇಳಿದ್ರೆ ಶುಕ್ರಾಚಾರ್ಯರು ಎಲ್ಲ ವಿದ್ವತ್ತಿರುತ್ತೆ. ಆ ವಿದ್ವತ್ತಿದ್ದ ಕಾರಣದಿಂದ ವಿದ್ವತ್ ಇರುವಂತಹ ಮಗಳನ್ನೇ ಆ್ಯಕ್ಚುಲಿ ಮದುವೆ ಆಗ್ತಾನೆ ಊರ್ಜಸ್ವಲೆನ. ಇದರಿಂದ ದೇವತೆಗಳಿಗೆ ಕೋಪ ಜಾಸ್ತಿ ಆಗುತ್ತೆ. ಇದರಿಂದ ಏನು ಮಾಡ್ತಾನೆ, ಶಿವನನ್ನು ಕುರಿತು ದೊಡ್ಡ ತಪಸ್ಸು ಮಾಡ್ತಾನೆ. ತಪಸ್ಸನ್ನು ಮಾಡಿ ಮೃತ ಸಂಜೀವಿನಿ ಮಂತ್ರನ ಕಲ್ತ್ಕೊಂಡ್ಬಿಟ್ಟು ಮೃತ ಸಂಜೀವಿನಿ ಮಂತ್ರದಿಂದ ಯಾರೇ ಸಾವನ್ನು ಹೊಂದಿದ್ರೋ ಅವರಿಗೆ ಸಂಜೀವಿನಿಯಿಂದ ಆತನ ಮತ್ತೆ ಬದುಕಿಸುವಂಥ ಶಕ್ತಿ ಶುಕ್ರಾಚಾರ್ಯರಿಗಿರುತ್ತೆ. ಇದರಿಂದ ಏನು ಮಾಡ್ತಾನೆ, ಅದೇ ಸಮಯದಲ್ಲಿ ಏನು ಮಾಡಿ ತಪಸ್ಸಿಗೆ ಕೂತ್ಕೊಳ್ತಾನೆ. ಮತ್ತೆ ಮೃತ ಸಂಜೀವಿನಿ ಮಂತ್ರನ ಆದಮೇಲೆ ಸಿದ್ಧಿ ಮಾಡ್ಕೊಂಡು ಆದಮೇಲೆ ಮತ್ತೆ ಏನಾಗುತ್ತೆ, ತಪಸ್ಸಿಗೆ ಕೂರ್ತಾನೆ. ಶಿವನನ್ನು ಕುರಿತು ತಪಸ್ಸಿಗೆ ಕೂರಿದಂಥ ಸಂದರ್ಭದಲ್ಲಿ ಆಗ ಹತ್ತು ವರ್ಷಗಳ ಕಾಲ ಕಳೆಯುತ್ತೆ. ಆಗ ಇಂದ್ರನಿಗೆ ತಲೆನೋವು ಸ್ಟಾರ್ಟ್ ಆಗುತ್ತೆ. ಈತ ಏನಾರು ಜಯಿಸಿ ಶಿವನಿಂದ ವರ ಪಡೆದರೆ ನೆಕ್ಸ್ಟ್ ದೇವತೆಗಳಿಗೆ ಸಮಸ್ಯೆಗಳು ಜಾಸ್ತಿ ಒದಗುತ್ತೆ ಅಂತ ಅಂದ್ಬಿಟ್ಟು ತನ್ನ ಮಗಳಾದಂತಹ ಜಯಂತಿನ ಏನು ಮಾಡ್ತಾನೆ, ತನ್ನ ವ್ರತಭಂಗ ಮಾಡೋದಕ್ಕೋಸ್ಕರ ಕಳಿಸ್ತಾನೆ. ಆ ವ್ರತಭಂಗ ಮಾಡೋ ಸಮಯದಲ್ಲಿ ಜಯಂತಿಗೆ ಹೇಳ್ತಾನೆ, ಯಾವುದೇ ಸಂದರ್ಭ, ಯಾವುದೇ ಅನಿರೀಕ್ಷಿತ ಸಂದರ್ಭ ಬಂದರೂ, ನೀನು ವಿವಾಹ ಆಗೋ ಸಂದರ್ಭ ಬಂದರೂ ವಿವಾಹ ಆಗು ಅಂತಾನೆ ಹೇಳಿ ಕಳಿಸಿರ್ತಾನೆ. ಆ ಸಂದರ್ಭದಲ್ಲಿ ಆ ಮೋಹಕ್ಕೆ ಏನು ಮಾಡ್ತಾರೆ, ಶುಕ್ರಾಚಾರ್ಯರು ಸೋತ್ಬಿಟ್ಟು ಕಾಮಕ್ರೀಡೆಯಲ್ಲಿ ತೊಡಗ್ಬಿಟ್ಟು ಹತ್ತು ವರ್ಷಗಳ ಕಾಲ ಭಂಗದಲ್ಲೇ ಇರ್ತಾರೆ. ಭಂಗ ಬಿಟ್ಟು ಆ ವ್ರತದಿಂದ ಹೋಗ್ತಾರೆ. ಆ ದೈತ್ಯರು ಏನು ಮಾಡ್ತಾರೆ, ಶುಕ್ರಾಚಾರ್ಯರನ್ನು ನಂಬ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಭೃಗು ಬರ್ತಾನೆ. ಭೃಗ ಬಂದ್ಬಿಟ್ಟು ಭೃಗು ಏನಾಗುತ್ತೆ, ಬೃಹಸ್ಪತಿ ಬಂದ್ಬಿಟ್ಟು ಆಗ ತಡೆ ಆಜ್ಞೆಗೆ ನಿಲ್ಲಿಸ್ತಾರೆ. ಆಗ ಅವನೇನು ಮಾಡ್ತಾನೆ, ಮಾರುವೇಷದಲ್ಲಿ ಬಂದು ದೈತ್ಯರಿಗೆ ಉಪಚಾರ ಮಾಡ್ತೀನಿ ಅಂತ ಹೇಳ್ತಾನೆ. ಆ ಉಪಚಾರ ಮಾಡೋಕ್ಕಾದ್ರೆ ತಪ್ಪು ತಪ್ಪು ವಿದ್ಯೆಗಳನ್ನು ಕಲಿಸ್ತಾ ಹೋಗ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆ ಆತನಿಗೆ ಹತ್ತು ವರ್ಷಗಳ ಕಳೆಯುತ್ತೆ. ಹತ್ತು ವರ್ಷಗಳ ಕಳೆದ ನಂತರ ಶುಕ್ಲಾಚಾರ್ಯ ಜ್ಞಾನೋದಯ ಆಗಿ ಸೀದಾ ರಿಟರ್ನ್ ಆ್ಯಸ್ ಯೂಶುವಲ್ ಮತ್ತೆ ಬಂದು ಸೇರ್ಕೊತಾರೆ. ಮತ್ತೆ ಬಂದು ಅವ್ರಿಗೆ ಜ್ಞಾನೋದಯ ಆದ ತಕ್ಷಣ ದೈತ್ಯರ ಹತ್ರ ಬರ್ತಾರೆ. ಆ ಸಂದರ್ಭದಲ್ಲಿ ಇಬ್ಬರನ್ನು ನೋಡ್ಬಿಟ್ಟು ದೈತ್ಯರು ಅಸನ್ ಸಡನ್ ಶಾಕ್ ಆಗ್ತಾರೆ. ಆ ಸಂದರ್ಭದಲ್ಲೇ ಏನಾಗುತ್ತೆ, ಪರಿಸ್ಥಿತಿ ಉದ್ವಿಗ್ನಗೊಂಡಂಥ ಸಂದರ್ಭದಲ್ಲಿ ಇವರು ಶುಕ್ಲಾಚಾರ್ಯರಂತೂ ಗೊತ್ತಾಗುತ್ತೆ. ಗೊತ್ತಾದಂಥ ಸಂದರ್ಭದಲ್ಲಿ ದೈತ್ಯರನ್ನ ಸಂಹಾರ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ದೇವತೆಗಳು ದೈತ್ಯರನ್ನ ಸಂಹಾರ ಮಾಡಿದ ತದನಂತರದಲ್ಲಿ ಎಲ್ಲ ವಿಚಾರನೂ ಏನು ಮಾಡ್ತಾ ಹೋಗ್ತಾರೆ, ದೈತ್ಯರನ್ನ ಸಂಹಾರ ಮಾಡಿದಂಥ ದೈತ್ಯರನ್ನ ಸಂಹಾರ ಮಾಡಿದಂಥ ಸಂದರ್ಭದಾಗ ಮತ್ತೆ ಈ ಶುಕ್ರಾಚಾರ್ಯರು ಎಲ್ಲಾರನ್ನೂ ಬದುಕ್ಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಬದುಕ್ಸಕ್ಕೆ ಸ್ಟಾರ್ಟ್ ಆದಂಥ ಸಂದರ್ಭದಲ್ಲಿ ಆ ಲಾಸ್ಟಿಗೆ ಕೊನೆಗೆ ಏನಾಗುತ್ತೆ, ಲಾಸ್ಟಿಗೆ ದೈತ್ಯರನ್ನು ಬದುಕಿಸ್ತಾ ಹೋಗ್ತಾರೆ, ದೇವತೆಗಳ ಸಂಖ್ಯೆ ಕಡಿಮೆ ಆಗ್ತಾ ಬರುತ್ತೆ. ಆ ಸಂದರ್ಭದಲ್ಲಿ ಶುಕ್ರಾಚಾರ್ಯರು ಮತ್ತೆ ಏನು ಮಾಡ್ತಾರೆ, ತಪಸ್ಸನ್ನು ಕುರಿತು ಮತ್ತೆ ಅದು ಶಿವನಿಂದ ಹೊರ ಪಡೆದು ಸುಮ್ಮನಾಗಿರ್ತಾರೆ. ಆಗ ಮತ್ತೆ ಏನಾಗುತ್ತೆ, ಕಾರಣಾಂತರಗಳಿಂದ ಆ ಅಧಿಕಾರ ಅಂತಕ್ಕಂಥ ದೈತ್ಯ ಗುರುವಿನ ಅಧಿಕಾರ ಅಂತಕ್ಕಂಥದ್ದು ಪ್ರಹ್ಲಾದನ ಮೊಮ್ಮಗ, ಪ್ರಹ್ಲಾದ ಮೊಮ್ಮಗನಾದಂತಹ ಬಲಿ ಚಕ್ರವರ್ತಿಗೆ ಏನಾಗುತ್ತೆ, ಹಸ್ತಾಂತರ ಮಾಡಿ ರಾಜನ ಪದವಿ ಕೊಡ್ತಾರೆ. ಆಗ ದೈತ್ಯ ಗುರುವಿನ ಆಟ ಬಲಿ ಚಕ್ರವರ್ತಿದು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ಏನು ಬ್ರಹ್ಮನನ್ನು ಕುರಿತು ತಪಸ್ ಮಾಡ್ತಾನೆ. ಆಗ ವಿಶ್ವಜಿತ್ ಯಾಗ ಮಾಡ್ತಾನೆ. ವಿಶ್ವದಿ ವಿಶ್ವಜಿತ್ ಯಾಗನ ಮಾಡಿ ಬ್ರಹ್ಮನಿಂದ ಹೊರಪಡೆದು ತ್ರಿಲೋಕಕ್ಕೂ ಅಧಿಪತಿ, it means ಏನಾಗುತ್ತೆ, ಇಂದ್ರನನ್ನ ಜಯಿಸುವಂತ ಶಕ್ತಿನ ಪಡೆದುಕೊಳ್ತಾನೆ. ಇಂದ್ರನನ್ನ ಜಯಿಸುವಂತ ಶಕ್ತಿನ ಪಡ್ಕೊಂಡ ತದನಂತರ ಇಂದ್ರನಿಗೆ ತ್ರಿಲೋಕದಲ್ಲಿ ಯಾವುದೇ ಶಕ್ತಿಗಳನ್ನು ಜಯಿಸೋದಕ್ಕೆ ಇವನಾಗಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಭೃಗು ಶುಕ್ರರು ಇವನನ್ನ ಗೆಲ್ಸೋದಕ್ಕೋಸ್ಕರ ತ್ರಿಲೋಕಕ್ಕೂ ಇವನನ್ನ ಜಸ್ಟ್ ಮುಂದುವರಿಸೋದಕ್ಕೋಸ್ಕರ ನೀನು ಅಶ್ವಮೇಧ ಯಾಗ ಮಾಡು ಅಂತ ಕಳಿಸ್ತಾ ಹೋಗ್ತಾರೆ. ಇನ್ನೇನು ತೊಂಬತ್ತೊಂಬತ್ತು ಯಾಗ ಮಾಡಿರ್ತಾನೆ, ಇನ್ನು ನೂರನೇ ಯಾಗ ಮಾಡಬೇಕು. ಆ ಸಂದರ್ಭದಲ್ಲಿ ಅದಿತಿ ಆ ನೂರನೇ ಯಾಗ ಮಾಡೋ ಸಂದರ್ಭ ಶುಕ್ರಾಚಾರ್ಯರು ಅದಿತಿಗೆ ಟಾರ್ಚರ್ ಕೊಡೋಕೆ ಸ್ಟಾರ್ಟ್ ಆಗುತ್ತೆ. ಅದಿತಿ ಮಕ್ಕಳು ದೇವತೆಗಳಾಗಿರ್ತಾರೆ. ಆಗ ಅದಿತಿ ತನ್ನ ಭಗವಂತನನ್ನ ವಿಶ್ ಕುರಿತು ತಪಸ್ ಮಾಡ್ತಾ ಹೋಗ್ತಾಳೆ. ಆ ತಪಸ್ಸಿಗೆ ಮೆಚ್ಚಿ ವಿಷ್ಣು ಮಹಾವಿಷ್ಣು ಏನೋ ವಾಮನ ಅವತಾರದ ತಾಯಿ ಗರ್ಭದಿಂದ, ಆ ಅದಿತಿ ಗರ್ಭದಿಂದ ಆಚೆಗಡೆ ಬರ್ತಾನೆ. ಆ ದಿನನೇ ಭಾದ್ರಪದ ಮಾಸದ ದ್ವಾದಶಿ ತಿಥಿಯಂದೇ ವಿಷ್ಣು ಜನನವಾಗ್ತದೆ. ಮಹಾವಿಷ್ಣು ಮಹಾವಿಷ್ಣು ಜನನವಾಗಿ ಆ ಸಮಯದಲ್ಲೇ ಭಾದ್ರಪದ ಮಾಸದ ಭಾದ್ರಪದ ಅಶ್ವಿಜ ಆ ಶ್ರಾವಣ ಭಾಷ್ವ ಭಾದ್ರಪದ ಮಾಸದಲ್ಲಿ ಏನು ಬರ್ತೋ ಶುಕ್ಲ ಶ್ರಾವಣ ನಕ್ಷತ್ರ ದಿನನೇ ಆ್ಯಕ್ಚುಲಿ ವಿಷ್ಣು ಜನನವಾಗ್ತಾನೆ. ಆ ಜನನವಾದ ಸಂದರ್ಭದಲ್ಲಿ ಈ ನೂರನೇ ಯಾಗ ಮಾಡಬೇಕು. ಆ ಸಂದರ್ಭದಲ್ಲಿ ಆತನೇ ಬಂದು ಬಲಿ ಚಕ್ರವರ್ತಿನ ಕೇಳ್ತಾನೆ, ನೀನು ಬಾಲ ಯುವಕನಾಗಿರ್ತಕ್ಕಂತಹ ಬಲಿ ಚಕ್ರವರ್ತಿಯನ್ನ ಅವತಾರದಲ್ಲಿ ಬಂದು ಕೇಳ್ತಾನೆ. ಏನಂತ ಕೇಳ್ತಾನೆ, ನನಗೆ ವರದಾನವಾಗಿ ನನಗೆ ನಾನು ಬ್ರಹ್ಮಚರ್ಯನ ಸ್ವೀಕರಿಸಿದ್ದೀನಿ, ಯಾವುದೇ ಕಾರಣಾಂತರಗಳಿಂದಲೂ ನನಗೆ ಆಸೆ ಆಕಾಂಕ್ಷೆಗಳು ಆಮಿಷಗಳು ಏನಿಲ್ಲ, ನನಗೆ ಮೂರು ಕಾಲು ಇಡುವಂಥ ಜಾಗನ ನನಗೆ ಜಾಗ ಕೊಡು ಅಂತ ಕೇಳ್ತಾನೆ. ಆತ ಏನ್ ಮಾಡ್ತಾನೆ, ಒಪ್ತಾನೆ. ಆಗ ಶುಕ್ರಾಚಾರ್ಯರಿಗೆ ತನ್ನ ದಿವ್ಯ ದೃಷ್ಟಿಯಿಂದ ಶಕ್ತಿಯನ್ನು ನೋಡಿದಂಥ ಸಂದರ್ಭದಲ್ಲಿ ಆ ಮಹಾವಿಷ್ಣುನೇ ಬಂದಿದ್ದಾನೆ ಅಂತ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಇನ್ನೋಟದಿಂದ ಸೈಡಲ್ಲಿ ಕರೆದು ಬಲೀಂದ್ರ ಚಕ್ರವರ್ತಿಗೆ ಹೇಳ್ತಾನೆ. ಇದು ಆ ಸಂದರ್ಭದಲ್ಲಿ ಏನಾಗ್ತದೆ, ಏನ್ ಹೇಳಿದ್ರು ಕೇಳೋ ಸ್ಥಿತಿಯಲ್ಲಿ ಇರಲ್ಲ. ಆಗ ಬೃಹಸ್ಪತಿನೇ ಹೇಳ್ತಾನೆ, ಏನ್ ಹೇಳಿದ್ರು ಕೇಳೋ ಸ್ಥಿತಿಯಲ್ಲಿ ಇದ್ದಂತಹ ಬಲೀಂದ್ರ ಚಕ್ರವರ್ತಿ ಆ ವಿಷ್ಣುನೇ ನನ್ನ ಅವತಾರದಲ್ಲಿ ಬಂದು ನನ್ನನ್ನು ಈ ತರ ಕೇಳ್ತಿದ್ದಾನೆ ಅಂದಮೇಲೆ ನನಗೆ ಇದಕ್ಕಿಂತ ಪುಣ್ಯದ ಕಾರ್ಯ ಏನೂ ಇಲ್ಲ ಅಂತ ಅಂದ್ಬಿಟ್ಟು ಅವನು ಒಪ್ಕೊಂತಾನೆ. ಒಪ್ಕೊಂಡಂಥ ಸಂದರ್ಭದಲ್ಲಿ ಆತ ಏನ್ ಮಾಡ್ತಾನೆ, ಓಕೆ ಅಂತ ಹೇಳಿ ಕೂತ್ಕೊಂತಾರೆ. ಆಗ ಬಂದು ತನ್ನ ವಿಶ್ವ ಅದನ್ನೆಲ್ಲ ಕಾಲು ತೊಳೆದು ಕೊಡೋ ಟೈಮಿಂಗ್ಸಲ್ಲಿ ಏನ್ ಮಾಡ್ತಾನೆ, ನೀರನ್ನ ಹಾಕ್ಸೋದಕ್ಕೆ ಹೋಗ್ತಾನೆ. ಆ ಟೈಮಿಂಗ್ಸಲ್ಲಿ ಶುಕ್ರಾಚಾರ್ಯರು ತಡೆಯಾಜ್ಞೆಗೆ ನಿಲ್ಲಿಸ್ತಾರೆ. ಆಗ ವಾಮನ ತನ್ನ ದಿವ್ಯ ದೃಷ್ಟಿಯಿಂದ ಚಾಕುವಿನಿಂದ ಒಂದು ಕಣ್ಣನ್ನು ಚುಚ್ಚುತ್ತಾನೆ. ಆಗ ಒಂದು ಕಣ್ಣು ಹೊರಟೋಗುತ್ತೆ. ಆಗ ನೀರು ಮತ್ತೆ ಪ್ರೋಕ್ಷಣೆಯಾಗಿ ಪ್ರೋಕ್ಷಣೆ ಆದ ನಂತರದ ದಂಪತಿಗಳು ಆಗ ವಿಷ್ಣು ಏನ್ ಮಾಡ್ತಾನೆ, ಮೊದಲನೇ ಹೆಜ್ಜೆಯನ್ನು ಭೂಮಿಯ ಮೇಲೆ ಇಡ್ತಾನೆ, ಎರಡನೇ ಹೆಜ್ಜೆನ ತನ್ನ ಆಕಾಶದ ಮೇಲೆ ಇಡ್ತಾನೆ, ಮೂರನೇ ಹೆಜ್ಜೆನ ಪಾತಾಳ ಲೋಕದಲ್ಲಿ ಇಡ್ತಾನೆ. ಆಗ ನಾಲ್ಕ ಮೂರನೇ ಹೆಜ್ಜೆಯನ್ನು ಇಟ್ಟಂತ ಸಂದರ್ಭದಲ್ಲಿ ಪಾತಾಳಕ್ಕೆ ಹಾಕ್ತಾನೆ. ಪಾತಾಳಕ್ಕೆ ತುಳಿತಕ್ಕೆ ಒಳಗಾದಂತಹ ಬಲೀಂದ್ರ ಚಕ್ರವರ್ತಿ ಲಾಸ್ಟ್ಗೆ ಏನಾಗುತ್ತೆ, ಆ ದಿನ ಸಂಹಾರ ಆಗಿರೋ ದಿನನೇ ಆಕ್ಚುಲಿ ಬಲೀಂದ್ರ ಚಕ್ರವರ್ತಿಯ ಆ ಕಷ್ಟ ಕಾರ್ಪಣ್ಯಗಳನ್ನ ಆ ಬಲೀಂದ್ರ ಚಕ್ರವರ್ತಿಗೆ ಒಂದು ಪಾತಾಳ ಲೋಕದಲ್ಲಿ ಒಂದು ಅರಮನೆಯನ್ನು ಕಟ್ಟಿಸಿ ಅದನ್ನ ಕಾಯೋದಕ್ಕೋಸ್ಕರನೇ ವಿಷ್ಣು ಕೂತಿರ್ತಾನೆ. ಆ ದಿನನೇ ಕಾರ್ತಿಕ ಮಾಸದ ಬಂದು ಪಾಡ್ಯ ತಿಥಿಯನ್ನ ಇವತ್ತಿನ ದೀಪಾವಳಿ ಹಬ್ಬ ಅಂತ ಆಚರಿಸ್ತೀವಲ್ಲ, ಆ ಕಾರ್ತಿಕ ಮಾಸದ ಪಾಡ್ಯ ತಿಥಿನೇ ಆಕ್ಚುಲಿ ಬಲೀಂದ್ರ ಚಕ್ರವರ್ತಿಯ ಮರಣದ ಕೊನೆಯ ದಿನ ಆಗಿ ಆತ ಪಾತಾಳ ಲೋಕಕ್ಕೆ ಹೋದಂಥ ಸಂದರ್ಭದಲ್ಲಿ, ಈ ಸಂದರ್ಭದಲ್ಲಿ ಇದಾದಂಥ ಸಂದರ್ಭದಲ್ಲಿ ಒಂದು ಕಚ ಅಂತ ಒಬ್ಬ ರಾಜ ಹುಟ್ಟುತ್ತಾನೆ. ಆ ರಾಜ ಹುಟ್ಟಿ ಮ ಎತ್ತ ಯುಗ್ ಯುದ್ಧಕ್ಕೆ ಮತ್ತೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾನೆ. ಯುದ್ಧ ಸ್ಟಾರ್ಟ್ ಮಾಡಿದಂಥ ಸಂದರ್ಭದಲ್ಲಿ ದೈತ್ಯರು ಮತ್ತು ರಾಕ್ಷಸರ ನಡುವೆ ಸಮ ಯುದ್ಧ ನಡೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಗುರು ಶುಕ್ರರು ಮರಣ ಹೊಂದುತ್ತಾರೆ. ಮರಣ ಹೊಂದಿದ ತದನಂತರದಲ್ಲಿ ಮೃತ ಸಂಜೀವಿನಿ ಮಂತ್ರದಿಂದ ಮತ್ತೆ ಗುರು ಶುಕ್ರರು ಮತ್ತೆ ಉತ್ಪತ್ತಿ ಆಗ್ತಾರೆ. ಇದನ್ನು ನೋಡಿದಂತಹ ಶಿವನಿಗೆ ಏನಾಗುತ್ತೆ, ಅಲ್ಲಿ ರಾಕ್ಷಸರ ಸಂಖ್ಯೆ ಜಾಸ್ತಿ ಆಗ್ತಾನೆ ಇರುತ್ತೆ, ದೇವತೆಗಳ ಸಂಖ್ಯೆ ಕಡಿಮೆ ಆಗ್ತಾನೆ ಬರುತ್ತೆ. ರಾಕ್ಷಸರ ಸಂಖ್ಯೆ ಜಾಸ್ತಿಯಾಗಿ ದೇವತೆಗಳ ಸಂಖ್ಯೆ ಕಡಿಮೆ ಆದಂಥ ಸಂದರ್ಭದಲ್ಲಿ ಆಗ ದೇವತೆಗಳು ದೈತ್ಯರನ್ನ ಸಂಹಾರ ಮಾಡೋದಕ್ಕೋಸ್ಕರ ಏನ್ ಮಾಡ್ತಾರೆ, ಲಾಸ್ಟ್ಗೆ ನಂದಿಯನ್ನ ಕಳಿಸ್ತಾರೆ. ನಂದಿಯನ್ನ ಕಳಿಸಿ, ಶಿವನೇ ನಂದಿಯನ್ನ ಕಳಿಸಿ ನೀನು ಹೋಗಿ ಶುಕ್ರಾಚಾರ್ಯನನ್ನು ಕರೆದು ಬಾ ಅಂತ ಕಳಿಸ್ತಾರೆ. ಆಗ ಶುಕ್ರಾಚಾರ್ಯರು ಒಪ್ಪಲ್ಲ. ಕಾರಣಾಂತರಗಳಿಂದ ಶಿವ ಕೇಳಿದ ಒಪ್ಪಿಗೆಗೆ ನಂದಿಯನ್ನು ನಂದಿನ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗ್ಬಿಟ್ಟು ಆ ಕೈಲಾಸದಲ್ಲಿ ಇರ್ತಂಥ ಶಿವನನ್ನ ತನ್ನ ಆತ್ಮದಲ್ಲಿ ತನ್ನ ಉದರದಲ್ಲಿ ಸೇರಿಸ್ಕೊಂತಾನೆ. ಅದನ್ನ ಉದರದಲ್ಲಿ ಸೇರಿಸ್ಕೊಂಡಂಥ ಸಂದರ್ಭದಲ್ಲಿ ಸಾವಿರಾರು ವರ್ಷಗಳ ಕಾಲ ಶಿವ ತನ್ನ ಉದರದಲ್ಲಿ ಇಟ್ಕೊಂಡಿರ್ತಾನೆ ಶುಕ್ರಾಚಾರ್ಯರನ್ನ. ಆಗ ಉದರದಿಂದ ಎಷ್ಟೋ ತಪಸ್ಸುಗಳನ್ನು ಮಾಡಿ ತನ್ನ ಹೊರಬರಲು ಪ್ರಯತ್ನಿಸ್ತಾನೆ. ಆಗ ಶಿವ ನೂರು ವರ್ಷಗಳ ಕಾಲ ತದನಂತರದಲ್ಲಿ ಮತ್ತೆ ವರವನ್ನು ಬೇಡಿದ್ದಕ್ಕಾಗಿ ಶುಕ್ರಾಚಾರ್ಯರನ್ನ ಹೊರಬಿಡ್ತಾನೆ. ಆ ಸಂದರ್ಭದಲ್ಲಿ ಆ ಶುಕ್ರಾಚಾರ್ಯರು ತನ್ನ ಗರ್ಭದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಬಿಳಿ ವರ್ಣಕ್ಕೆ ತಿಳ್ಕೊಂಡು ಮೈಯೆಲ್ಲ ಬೆಳ್ಳನೆ ಆಗಿರುತ್ತೆ. ಆ ಕಾರಣದಿಂದ ಶುಕ್ಲ it means focused ಗ್ರಹ ಆಗಿರುತ್ತೆ, ದೈತ್ಯರ ಗುರು ಆಗಿರುತ್ತೆ. ಶುಕ್ರಾಚಾರ್ಯರನ್ನು ಅದಕ್ಕೆ ಯಾವಾಗ್ಲೂ ಯಾವುದೇ ವಿವಾಹ ಕಾರ್ಯಗಳನ್ನ ಆಗ್ಬೇಕಂದ್ರೂ ಜಾಸ್ತಿ ಕಳತೃಕಾರಕ ಗಂಡು ಮಕ್ಕಳಿಗೆ ಶುಕ್ರಾಚಾರ್ಯನೇ ಆಗಿರ್ತಾನೆ. ಹಂಗಾಗಿ ಜಾಸ್ತಿ ಶುಕ್ರನನ್ನು ಆರಾಧಿಸೋದ್ರಿಂದ ವಿವಾಹಾದಿ ಶುಭ ಕಾರ್ಯಗಳು ಜಾಸ್ತಿ ಜರುಗ್ತವೆ. ಇದೇ ಶುಕ್ರ ಜಯಂತಿ ವಿಶೇಷವಾಗಿರುತ್ತದೆ.